ಜೀವನದ ಸಂಗತಿಗಳು. ಭೂತಕಾಲದ ಬಗ್ಗೆ ಯೋಚಿಸಬೇಡಿ. ಕೆಳಕ್ಕೆ ಬಿದ್ದ ಹೂವು ಮತ್ತೆ ಮರ ಸೇರುವುದಿಲ್ಲ. ಕೆಲವೊಮ್ಮೆ ಕೇಳಿದ್ದಕ್ಕಿಂತಲೂ ಹೆಚ್ಚು ಸಿಗುತ್ತದೆ. ಕಣ್ಣಿಗೊತ್ತಿಕೊಂಡು ಸ್ವೀಕರಿಸಿಬಿಡಿ. ಕೊಟ್ಟವನಿಗೆ ಧನ್ಯವಾದ ಹೇಳಲು ಮರೆಯಬೇಡಿ. ಒಬ್ಬ ವ್ಯಕ್ತಿಯ ಮೇಲೆ ಮೂರು ದಿನಕ್ಕೂ ಅಧಿಕ ಕಾಲ ಕೋಪ ಮಾಡಿಕೊಂಡು ಇರಲಾಗುವುದಿಲ್ಲವಂತೆ. ಒಂದು ವೇಳೆ ನೀವು ಮೂರಕ್ಕೂ ಹೆಚ್ಚು ದಿನ ಕೋಪಿಸಿಕೊಂಡರೆ ಅಲ್ಲಿ ಪ್ರೀತಿಯಿಲ್ಲ ಎಂದೇ ಅರ್ಥ. ಒಮ್ಮೆ ಕ್ಷಮಿಸಿ ನೋಡಿ, ಮತ್ತೊಮ್ಮೆ ಕ್ಷಮಿಸಿಬಿಡಿ. ಗೊತ್ತಿದ್ದು ಅದೇ ಮರುಕಳಿಸಿದರೆ ಅದು ನಿನಗೆ ಮಾಡುತ್ತಿರುವ ಮೋಸ ಎಂದು ತಿಳಿದು ಸುಮ್ಮನಾಗಿ ದೂರ ಸರಿದು ಬಿಡಿ. ಆ ಕಾಲದಲ್ಲಿ ಅಕ್ಕಪಕ್ಕದವರು ಕುಟುಂಬದ ಸದಸ್ಯರಂತೆ ಇರುತ್ತಿದ್ದರು. ಈ ಕಾಲದಲ್ಲಿ ಕುಟುಂಬದ ಸದಸ್ಯರು ಅಕ್ಕಪಕ್ಕದವರಂತೆ ಬದಲಾಗಿದ್ದಾರೆ. ನೀವು ನಿಮ್ಮ ಸಂತೋಷಕ್ಕಾಗಿ ಜೀವಿಸಿ, ಇತರರ ಸಂತೋಷಕ್ಕಾಗಿ ಅಲ್ಲ.